Darshan police custody ಅವಧಿ ಅಂತ್ಯ. ಇಂದು ಎಸಿಎಂಎಂ ಕೋರ್ಟ್ಗೆ ನಾಲ್ವರು ಆರೋಪಿಗಳು ಹಾಜರ್. ಪರಪ್ಪನ ಅಗ್ರಹಾರ ಜೈಲಿಗೆ ಬಹುತೇಕ ಫಿಕ್ಸ್. ಐದು ವರ್ಷಕ್ಕೆ ನಟ ದರ್ಶನ್ ಕಾಲ್ ಶೀಟ್ ಫುಲ್. ಸದ್ಯಕ್ಕಂತೂ ಹೊರ ಬರುವ ಯಾವುದೇ ಲಕ್ಷಣ ಇಲ್ಲ. ದರ್ಶನ್ ನಂಬಿ ಹಣ ಹಾಕಿರೋ ನಿರ್ಮಾಪಕರು ಕಂಗಾಲು. ಮತ ನೀಡಿಲ್ಲ, ಕುಡಿಯುವ ನೀರು ಕೊಡಲ್ಲ. ಮಂಡ್ಯದ ಬಣ್ಣದಹಳ್ಳಿ ಗ್ರಾಮದಲ್ಲಿ ಆರು ತಿಂಗಳಿಂದ ಸಮಸ್ಯೆ. ಗ್ರಾಮಸ್ಥರಿಂದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ತರಾಟೆ. ಹಿರಿಯ ಲೇಖಕಿ ಕಮಲಾ ಹಂಪನ ಇನ್ನಿಲ್ಲ. ಹೃದಯಾಘಾತದಿಂದ ರಾಜಾಜಿನಗರದ ನಿವಾಸದಲ್ಲಿ ಕೊನೆಯುಸಿರು. ಕಂಬನಿ ಮಿಡಿದ ಕನ್ನಡ ಸಾಹಿತ್ಯ ಲೋಕ. ಅರಬ್ಬಿ ಸಮುದ್ರದಲ್ಲಿ ಭಾರೀ ಸುಳಿಗಾಳಿ. ಮುಂದಿನ ಮೂರು ದಿನ ರಾಜ್ಯಾದ್ಯಂತ ವರ್ಣಾರ್ಭಟ. ಜೂನ್ ಇಪ್ಪತ್ತೈದರವರೆಗೆ ಕರಾವಳಿ ಜಿಲ್ಲೆಗಳಿಗೆ ರೆಡ್ ಅಲರ್ಟ್.